Shivamogga ಜಿಲ್ಲೆಯಲ್ಲಿ ಭಾರತ್ ರೈಸ್ ವಿತರಣೆ ಕಾರ್ಯ ಭರದಿಂದ ಸಾಗ್ತಾ ಇದೆ. BJP ನಗರ ಮಂಡಲದ ವತಿಯಿಂದ ಕೇಂದ್ರ ಸರ್ಕಾರದ ಭಾರತ್ ರೈಸ್ ವಿತರಣೆ ಕಾರ್ಯಕ್ಕೆ BJP ಜಿಲ್ಲಾಧ್ಯಕ್ಷ TD Megharaj ಚಾಲನೆಯನ್ನ ನೀಡಿದ್ರು. ಈ ವೇಳೆ ಮಂಡಲ ಅಧ್ಯಕ್ಷರಾಗಿರುವಂತಹ ಗಣೇಶ್ ಪ್ರಸಾದ್ ಜೊತೆಗೆ ಇತರರು ಹಾಜರಿದ್ರು. ಜನರು ಸರತಿ ಸಾಲಿನಲ್ಲಿ ಬಂದು ಅಕ್ಕಿಯನ್ನ ಪಡೆದುಕೊಂಡ್ರು. ಪ್ರತಿಯೊಬ್ಬರಿಗೆ 29 ರೂಪಾಯಿಗೆ 1 ಕೆಜಿಯಂತೆ 10 ಕೆಜಿ ರೈಸ್ ಪ್ಯಾಕೆಟ್ಗಳನ್ನ ವಿತರಣೆ ಮಾಡಲಾಗ್ತಿದೆ.
ಯಾರು ಕೂಡ ನೇರವಾಗಿ ಈ ಅವಕಾಶವನ್ನು ಸಿಗಬಾರ್ದು, ತಾವೆಲ್ಲರೂ ಕೂಡ ಕ್ಯೂನಲ್ಲಿ ಬರಬೇಕು. ಬಂದಂತಹ ಎಲ್ಲರೂ ಕೂಡ ಈ ಒಂದು ಭಾರತ ರೈಸ್ ಕೊಡಬೇಕು. ದಯವಿಟ್ಟು ತಾವೆಲ್ಲರೂ ಕೂಡ ನಮ್ಮ ಜೊತೆಗೆ ಸಹಕರಿಸಬೇಕು ಅಂತ ತಮ್ಮಲ್ಲಿ ದಯವಿಟ್ಟು ಯಾರು ಕೂಡ ನೇರವಾಗಿ ಈ ಅವಕಾಶವನ್ನು ಸಿಗಬಾರ್ದು, ತಾವೆಲ್ಲರೂ ಕೂಡ ಕ್ಯೂನಲ್ಲಿ ಬರಬೇಕು. ಬಂದಂತಹ ಎಲ್ಲರೂ ಕೂಡ ಈ ಒಂದು ಭಾರತ ರೈಸ್ ಕೊಡಬೇಕು. ದಯವಿಟ್ಟು ತಾವೆಲ್ಲರೂ ಕೂಡ ನಮ್ಮ ಜೊತೆಗೆ ಸಹಕರಿಸಬೇಕು ಅಂತ ತಮ್ಮಲ್ಲಿ
ದೇಶದಲ್ಲಿ ಅಕ್ಕಿ ಬೆಲೆ ಏರಿಕೆ ಆಗ್ತಾ ಇರುವಂತಹ ಹೊತ್ತಿನಲ್ಲಿ ಸಾರ್ವಜನಿಕರಿಗೆ ಉಪಯೋಗವಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಮೋದಿಯವರ ನೇತೃತ್ವದಲ್ಲಿ ಭಾರತ್ ರೈಸ್ ಅನ್ನುವಂಥ ಅಕ್ಕಿಯನ್ನ ಬಿಡುಗಡೆಗೊಳಿಸಿದ್ದು, ಈ ಅಕ್ಕಿ 29 ರೂಪಾಯಿಗೆ 1 ಕೆಜಿಯಂತೆ ಲಭ್ಯವಾಗುತ್ತೆ. ಅಂದ್ರೆ 1 ಕೆಜಿಗೆ ನೀವು 29 ರೂಪಾಯಿ ಕೊಟ್ಟು ಒಟ್ಟು 10 ಕೆಜಿ ಪ್ಯಾಕೆಟ್ಗಳನ್ನ ಖರೀದಿ ಮಾಡಬಹುದು. ಒಬ್ಬರಿಗೆ 10 ಕೆಜಿ ಪ್ಯಾಕೆಟ್ಗಳನ್ನ ನೀಡಲಾಗುತ್ತೆ. ಇದೀಗ shivamogga ನಗರದಲ್ಲಿಯೂ ಕೂಡ ಭಾರತ್ ರೈಸ್ ಅನ್ನ ವಿತರಣೆ ಮಾಡಲಾಗ್ತಾ ಇದೆ. BJP ನಗರದ BJP ಸಾಗರ ಮಂಡಲದ ವತಿಯಿಂದ ಕೇಂದ್ರ ಸರ್ಕಾರದ ಭಾರತ್ ರೈಸ್ ವಿತರಣೆ ಕಾರ್ಯಕ್ಕೆ BJP ಜಿಲ್ಲಾಧ್ಯಕ್ಷ TD Megharaj ಅವರು ಚಾಲನೆಯನ್ನ ನೀಡಿದ್ರು. ಸರತಿ ಸಾಲಿನಲ್ಲಿ ಬಂದಂತಹ ಜನರು ಅಕ್ಕಿಯನ್ನ ಪಡೆದುಕೊಂಡ್ರು. ಪ್ರತಿಯೊಬ್ಬರಿಗೂ 29 ರೂಪಾಯಿ ಕೆಜಿಯಂತೆ 10 ಕೆಜಿ ರೈಸ್ ಪ್ಯಾಕೆಟ್ಗಳನ್ನ ವಿತರಣೆ ಮಾಡಲಾಯಿತು.
ಭಾರತ ರೈಸ್ ಕೊಡಬೇಕು.